ಈ ಥರ ಹೀರೆಕಾಯಿ ಪಲ್ಯನ ಮಾಡ್ಕೊಂಡು ತಿಂದಿದ್ದೀರಾ ಫ್ರೆಂಡ್ಸ್? ಒಂದೇ ಒಂದು ವಸ್ತು ಹಾಕಿ ನಿಮ್ಮ ಮನೆಯೆಲ್ಲ ಘಮ ಘಮ ಅನ್ನತ್ತೆ, ಅಷ್ಟು ಚೆನ್ನಾಗಿ ಆಗುತ್ತೆ. ಅದೇನಂತ ಹೇಳ್ತೀನಿ, ಕೊನೆವರೆಗೂ ನೋಡಿ friends. Hello friends, welcome back to my YouTube channel. I hope ಎಲ್ಲರೂ ಸಖತ್ತಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಯಾವ ಥರ ಹೀರೆಕಾಯಿ ಪಲ್ಯ ಮಾಡ್ತೀವಿ ಅಂತ. ಮೊದಲು ಹೀರೆಕಾಯಿ ಸೆಪ್ಪೆನೇ ಸುಲ್ಕೊಂಡ್ಬಿಟ್ಟು ಈ ಥರ ಕಟ್ ಮಾಡ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ತೊಳ್ಕೊಂಡ್ಬಿಡಿ ಫ್ರೆಂಡ್ಸ್. ತೊಳ್ಕೊಂಡ್ಬಿಟ್ಟು ಅದಕ್ಕೆ ಉಪ್ಪು, ಅರಿಶಿನ, ಖಾರ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕ್ಬಿಡಿ ಫ್ರೆಂಡ್ಸ್. ನೋಡೋಕ್ಕೆ ಸಖತ್ ಬೆಳ್ಳಗೆ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಅದಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಎಲ್ಲ ಹಾಕ್ಬಿಟ್ಟು ಅದ್ರ ಬಣ್ಣನೇ ಬದಲಾಯಿಸ್ಬಿಟ್ಟೆ ಫ್ರೆಂಡ್ಸ್. ಅದು ಹೆದರ್ಕೊಂಡು ಪಾಪ ಭಯನೇ ಬಿತ್ತು, ಪಸಿನ ಬಿಟ್ಟು ಇಷ್ಟು ನೀರು ಬಿಟ್ಟಿತ್ತು ಫ್ರೆಂಡ್ಸ್. ನೋಡಿ, ಬೆಳ್ಳಗಿರೋದನ್ನ ನಾನು ಕೆಂಪು ಮಾಡ್ಕೊಂಡಿದ್ದೀನಿ. ನೋಡಿ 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 ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ. ಈ ಥರ ಇದನ್ನು ಪಕ್ಕಕ್ಕೆ ಇಟ್ಬಿಡಿ ಫ್ರೆಂಡ್ಸ್. ಪಕ್ಕಕ್ಕೆ ಇಟ್ಬಿಟ್ಟು ಆಯಿಲ್ ಹಾಕಿ, ಕಡಾಯಿಗೆ ಆಯಿಲ್ ಹಾಕಿಬಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕಿ, ಈರುಳ್ಳಿ ಸಿಮ್ಮಿಂಗ್ ಮಾಡುತ್ತಂತೆ. ಸೊ ಆಮೇಲೆ ಜೀರಿಗೆ ಚಿಟಚಿಟ ಅಂದಮೇಲೆ ಅದಕ್ಕೆ ಈರುಳ್ಳಿ ಹಾಕಿ, ಕರಿಬೇವು ಹಾಕಿ ಕಂದು ಬಣ್ಣ ಬರೋವರೆಗೂ ಅದನ್ನು ಸಿಮ್ಮಿಂಗ್ ಮಾಡಿಸ್ತಾನೇ ಇರಿ ಫ್ರೆಂಡ್ಸ್. ಸಿಮ್ಮಿಂಗ್ ಮಾಡಿದ್ಮೇಲೆ ಅದು ಏನೋ ಹೇಳ್ತಾ ಇತ್ತು ಫ್ರೆಂಡ್ಸ್. ಕಂದು ಬಣ್ಣ ಬಂದಮೇಲೆ ನಂಗೆ ಅರ್ಥ ಆಗಲಿಲ್ಲ. ಅದಕ್ಕೆ ನಾನು ಗಾಬರಿಯಲ್ಲಿ ಮೋಸ್ಟ್ಲಿ ಹೀರೆಕಾಯಿನೇ ಕರಿತಾ ಇರಬೇಕು ಅಂತ ಹೀರೆಕಾಯಿನೇ ಅದರಲ್ಲಿ ಹಾಕ್ಬಿಟ್ಟೆ ಫ್ರೆಂಡ್ಸ್. ಹೋಗ್ಲಿ ಬಿಡಿ ಫ್ರೆಂಡ್ಸ್, ಅಷ್ಟು ಹೀರೆಕಾಯಿನೇ ಹಾಕ್ಬಿಡೋಣ. ನೋಡಿ ಫ್ರೆಂಡ್ಸ್, ನನ್ನ ಕೈಯಲ್ಲಿ ಕ್ಯಾಮ್ರಾ ಇದೆ, ಅದರಿಂದ ನಾನು ಸ್ವಲ್ಪ ಸ್ವಲ್ಪ ಹಾಕ್ತಿದ್ದೀನಿ. ಆಮೇಲೆ ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ತಿರ್ಕೊಳ್ಳಿ ಫ್ರೆಂಡ್ಸ್. ತಿರ್ಕೊಂಡ್ಬಿಟ್ಟು ನೋಡಿ ಫ್ರೆಂಡ್ಸ್, ಮಸಾಲ ಬಿಟ್ಟಿರೋ ನೀರನ್ನ ಹಾಕ್ಬೇಡಿ, ಓನ್ಲಿ ಹೀರೆಕಾಯಿನ ಹಾಕ್ಕೊಳ್ಳಿ. ಯಾಕಂದರೆ ಅದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ಈರುಳ್ಳಿನೂ ನಾನು ಬರ್ತೀನಿ ಅಂತೂ ಅದಕ್ಕೆ ಈರುಳ್ಳಿನೂ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸಿಂಗ್ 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 ಮಾಡಿಕೊಂಡು ಒಂದು 5 ನಿಮಿಷ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್. 5 ನಿಮಿಷ ಬೇಯಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಹೆಂಚು ಮೇಲೆ ಹಾಕಿ ಸುಟ್ಟಿ ಚಟ್ನಿ ಮಾಡಿರೋ ಶೇಂಗಾನೂ ಹಾಕ್ಬಿಡಿ ಫ್ರೆಂಡ್ಸ್. ಶೇಂಗಾ ಹಿಂಡಿನೂ ಹಾಕಿಬಿಟ್ಟು ಮತ್ತು ಮಸಾಲ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು 10-15 ನಿಮಿಷ ಬೇಯಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಮರ್ತೇ ಬಿಟ್ಟೆ, ಅದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಹೇಳೋದು ಕಸೂರಿ ಮೆಂತಿ ಫ್ರೆಂಡ್ಸ್. ಎಲ್ಲರ ಮನೇಲೂ ಇರುತ್ತೆ ಅಂದ್ಕೊಂಡಿದ್ದೀನಿ, ಇಲ್ಲ ಅಂದರೆ ಪಕ್ಕದ ಮನೆಯಲ್ಲಿ ಇಸ್ಕೊಂಡು ಬನ್ನಿ ಫ್ರೆಂಡ್ಸ್, ಇಲ್ಲ ಸ್ಕಿಪ್ ಮಾಡಿ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು 10 ನಿಮಿಷ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್. ಘಮ ಘಮ ಅನ್ನುತ್ತೆ, ಮನೆಯೆಲ್ಲ ಗಮ್ ಅಂತಿತ್ತು ಫ್ರೆಂಡ್ಸ್. ಊಟ ಮಾಡಿದ್ಮೇಲೆ ಕೈ ಕೂಡ ಗಮ್ ಅಂತಿತ್ತು, ಅಷ್ಟು ರುಚಿಯಾಗಿತ್ತು ಇದು ಹಾಕೋದ್ರಿಂದ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ನಮ್ಮ ಹೀರೆಕಾಯಿ ಪಲ್ಯ. ತಿನ್ನಿ, ತಿನ್ನಿಸಿ, ಎಂಜಾಯ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಶೇರ್. ಅಲ್ಲಿವರೆಗೂ ಹರ್ ಹರ್ ಮಹಾದೇವ್.